Hi, welcome back to Siri's channel. ನಾನು ತುಂಬ ದಿನದ ಮೇಲೆ ವ್ಲಾಗ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ವಿಶೇಷತೆ ಏನು ಅಂದರೆ, ನನ್ನ ತಂಗಿದು ಅರಿಶಿನ ಶಾಸ್ತ್ರ ಇತ್ತು. ಅಂದರೆ ಚಿಕ್ಕಪ್ಪನ ಮಗಳದು ಅರಿಶಿನ ಶಾಸ್ತ್ರ ನಮ್ಮ ಮನೆಯಲ್ಲೇ ಮಾಡಿದ್ವಿ. ನೋಡ್ತಿರ್ಬೋದು, ನಮ್ಮ ಮಂಡ್ಯ ಸೈಡು ಇದೇ ಥರ ಆಲ್ಮೋಸ್ಟು ಇದೇ ಥರ ಮಾಡೋದು ಅರಿಶಿನ ಶಾಸ್ತ್ರನ. ಕೆಲವು ಕಡೆ ಫ್ಯಾನ್ಸಿದು ತಾವರೆ ಹೂವು ಅದೆಲ್ಲ ಇಟ್ಟು ಮಾಡ್ತಾರೆ ಅವರು. ಅಂದರೆ ಅವ್ರ ಅಜ್ಜಿ ಮನೇಲಿ ಅದೆಲ್ಲ ಡಿಸೈನ್ದೆಲ್ಲ ಮಾಡಿರೋದ್ರಿಂದ ಇಲ್ಲಿ ಸಿಂಪಲ್ಲಾಗಿ ನಮ್ಮ ಮನೇಲಿ ಮಾಡಿದ್ವಿ. ಫಸ್ಟು ಸ್ಟಾರ್ಟಿಂಗ್ಗೆ ಶಾಸ್ತ್ರ ಹೇಗೆ ಮಾಡ್ತಾರೆ ಅಂತ ನೋಡ್ತೀನಿ. ಇದು ಯಾವುದಕ್ಕೂ ವಾಯ್ಸ್ ಓವರ್ ಕೊಡೋಕ್ಕಾಗ್ತಿಲ್ಲ, ಯಾಕಂದರೆ ಹುಷಾರಿಲ್ದಿರೋ ಕಾರಣ ವಾಯ್ಸ್ ಅಷ್ಟು ಕ್ಲಿಯರಾಗಿ ಕೇಳಿಸ್ತಿಲ್ಲ. ನನಗೆ ಮಾತಾಡೋಕ್ಕೆ ಹಿಂಸೆ ಆಗ್ತಿರೋದ್ರಿಂದ ನಾನು ವೀಡಿಯೋನ ಮ್ಯೂಸಿಕ್ ಜೊತೆ ಅಪ್ಲೋಡ್ ಮಾಡ್ತಿದ್ದೀನಿ. ನನಗೆ ಶಾಸ್ತ್ರಗಳೆಲ್ಲ ಅಷ್ಟಾಗಿ ಗೊತ್ತಿಲ್ಲ, ಬಟ್ ಎಲ್ಲ ಶಾಸ್ತ್ರಗಳನ್ನೂ ಅಟೆಂಡ್ ಮಾಡಬೇಕು ಮಾಡಬೇಕು ಅನ್ನೋದೇನೋ ಒಂಥರ ಕುತೂಹಲ. ನನಗೆ ಅವ್ರು ಹೇಳ್ಕೊಡ್ತಿದ್ರು, ನಾನು ಹಾಗೆ ಮಾಡ್ತಿದ್ದೆ.
ಪಟ್ಟಣದ ಈ ಬೊಂಬೆ ಅರಿಶಿನ ಚವಳೆ, ಮುತ್ತಿನಂತ ಈ ರಾಣಿ ಮುತ್ತು ನತ್ತು ಮೆಚ್ಚವಳೆ, ನಾಚಿ ನೀರಾಗಿ ಹೊಳೆ ಆದವಳೆ, ಮೈ ಕಳೆ ಏರವಳೆ, ಬಾ ದೃಷ್ಟಿ ತೆಗಿ ದೃಷ್ಟಿ ತೆಗಿ, ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ, ರೆಟ್ಟೆಯಲ್ಲಿ ಸ್ವಂತದಲ್ಲಿ ವಂಕಿಡಬಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ, ಇವಳು ನಾಲ್ಕು ಮೊಳ ಸೀರೆ ಎಂಟು ಮೊಳ ಕಣ್ಣು ಕಾಸಗಲ. ಪಟ್ಟಣದ ಈ ಬೊಂಬೆ ಅರಿಶಿನ ಚವಳೆ, ಮುತ್ತಿನಂತ ಈ ರಾಣಿ ಮುತ್ತು ನತ್ತು ಮೆಚ್ಚವಳೆ, ನಾಚಿ ನೀರಾಗಿ ಹೊಳೆ ಆದವಳೆ, ಮೈ ಕಳೆ ಏರವಳೆ, ಬಾ ದೃಷ್ಟಿ ತೆಗಿ ದೃಷ್ಟಿ ತೆಗಿ, ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ, ರೆಟ್ಟೆಯಲ್ಲಿ ಸ್ವಂತದಲ್ಲಿ ವಂಕಿಡಬಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರ.
ಶೋಭಾನವೆನ್ನೀರೇ ತ್ರಿವಿಕ್ರಮರಾಯಗೆ ಶೋಭಾನವೆನ್ನೀ ಸುರಪ್ರಿಯಗೆ ಶೋಭಾನೆ ಶೋಭಾನೆ ಶೋಭಾನವೆನ್ನೀರೇ ತ್ರಿವಿಕ್ರಮರಾಯಗೆ ಶೋಭಾನವೆನ್ನೀ ಸುರಪ್ರಿಯಗೆ ಶೋಭಾನೆ ಶೋಭಾನೆ ಶೋಭಾನವೆನ್ನೀರೇ ತ್ರಿವಿಕ್ರಮರಾಯಗೆ ಶೋಭಾನೆವೆನ್ನೀ ಸುರಪ್ರಿಯಗೆ ಶೋಭಾನೆ ಶೋಭಾನೆ ಲಕ್ಷ್ಮೀ.
ನೀರೆಲ್ಲ ಉಯ್ದಾದ್ಮೇಲೆ ನೆಕ್ಸ್ಟು ಸರಕ್ಕಿ ಇಕ್ಕೋದು ಅಂತ ಹಾಕ್ತಾರೆ. ಅಂದರೆ ಇಬ್ಬರು ಮುತ್ತೈದೆಯರು ಅಕ್ಕಿನ ಫಸ್ಟು ಒಟ್ಟಿಗೆ ಸೇರಿ ಹೆಣ್ಣಿಗೆ ಹಾಕ್ತಾರೆ. ನಂತರ ಮಿಕ್ಕಿದವರೆಲ್ಲ ಅರಿಶಿನ ಕುಂಕುಮ ಹಾಕಿ ಅಕ್ಷತೆ ಹಾಕ್ತಾರೆ.
ಪದಗಳೇ ನಾಚುವ ಕವನವು ನೀ, ಕವಿಗಳಿಗೆಟುಕದ ಕಲ್ಪನೆ ನೀ, ಕುಂಚವೇ ನಾಚುವ ಚಿತ್ರವು ನೀ, ಬಣ್ಣಗಳಿಲ್ಲದೆ ಮಿನುಗುವೆ ನೀ. ಏನ ಹೇಳಿ ಹೊಗಳಲಿ ನಿನ್ನ ಮಾತುಗಳೇ.
ಹೆಣ್ಮಕ್ಳದೆಲ್ಲ ಅಕ್ಷತೆ ಹಾಕಾದ್ಮೇಲೆ ಅಪ್ಪ, ಚಿಕ್ಕಪ್ಪ, ಮಾವ ಮತ್ತು ನಮ್ಮ ಚಿಕ್ಕಪ್ಪ ಅಂದರೆ ಹುಡುಗಿ ಅಪ್ಪ ಎಲ್ಲ ಅಕ್ಷತೆ ಹಾಕಿದ್ರು. ನಂತರ ಕಂಗ್ಳಾರತಿ ಮಾಡಿ ಮುಗಿಸಿದ್ವಿ ಫಂಕ್ಷನ್ನ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಬೇರೆ ವ್ಲಾಗ್ ಜೊತೆಗೆ ಬರ್ತೀನಿ. ಯಾರ್ಯಾರು ನನ್ನ ವ್ಲಾಗ್ ನೋಡ್ತಿದ್ದಾರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಅಲ್ಲಿ ನೆಕ್ಸ್ಟ್ ವೀಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.